ಈ ದಿನದ ಪಂಚಾಂಗದ ವಿಶೇಷತೆಯನ್ನ ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ, ಬಹಳ ಮಹತ್ವವಾದ ವಿಚಾರಗಳನ್ನ ಕೂಡ ತಿಳಿಸ್ಕೊಟ್ರಿ. ಜೊತೆಗೆ ಈಗ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ಭಾರ್ಗವಂತ ಹರಿಹರದಿಂದ, ಇವರ ಜನ್ಮ ದಿನಾಂಕ ಹದಿನಾಲ್ಕನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಮೂರು, ಮಧ್ಯಾಹ್ನ ಎರಡು ಮೂವತ್ನಾಲ್ಕು. ಇವರು ಇರೋದು ಸಿಂಗಾಪುರ್ನಲ್ಲಿ. ಅಲ್ಲೇ ವಿದ್ಯಾಭ್ಯಾಸ ಮುಂದುವರಿಸಬಹುದಾ, ಹಾಗೆ ಕಂಪ್ಯೂಟರ್ ಸೈನ್ಸ್ ಮಾಡಬಹುದಾ ಅನ್ನೋದು ಇವರ ಪ್ರಶ್ನೆಯಾಗಿದೆ.
ಭಾರ್ಗವರ ಪ್ರಶ್ನೆ, ಸಿಂಗಾಪುರಲ್ಲಿ ಇದ್ದಾರೆ, ಅಲ್ಲೇ ಶಿಕ್ಷಣ ಮುಂದುವರಿಸಬಹುದಾ, ಕೆಲಸನ ಮುಂದುವರಿಸಬಹುದಾ, ಮತ್ತು ಇಲ್ಲಿ ವಾಪಸ್ ಮಾಡಬಹುದಾ ಅಂತ.
ಹ್ಮ್ ಹೌದು ಹೌದು ಹ್ಮ್ ಕಂಪ್ಯೂಟರ್ ಸೈನ್ಸ್ ಮಾಡಬಹುದಾ?
ಆಯಿತು, ಜಾತಕ ನೋಡೋಣ. ನೋಡಿ, ತಮ್ಮ ಜಾತಕವನ್ನು ಗಮನಿಸ್ಕೊಳ್ಳೋದಾದರೆ ನೋಡಿ, ನಿಮ್ಮದು ತುಲಾ ಲಗ್ನವಾಗಿದೆ. ಲಗ್ನದಿಂದ ಕರ್ಮಸ್ಥಾನ ಶಿಕ್ಷಣಕ್ಕೆ ಈ ಪಂಚಮ ಮತ್ತು ಕರ್ಮಸ್ಥಾನ ಎರಡನ್ನ ಗಮನಿಸ್ಕೊಂಡ್ರೆ ಪಂಚಮಾಧಿಪತಿ ನಿಮಗೆ ಭಾಗ್ಯದಲ್ಲಿರ್ತಕ್ಕಂಥದ್ದು ತುಂಬ ಒಳ್ಳೆಯದು, ಮಿತ್ರಕ್ಷೇತ್ರ. ಕರ್ಮಸ್ಥಾನದಲ್ಲಂತೂ ನಿಮಗೆ ಗುರು ಬುಧರ ಯುತಿ ಇದೆಯಲ್ಲ, ತುಂಬ ಒಳ್ಳೆಯದು. ಅದು ನೋಡಿ, ನೀವು ನೀವಲ್ಲೇ ಕಂಪ್ಯೂಟರ್ ಸೈನ್ಸ್ ಅಂತ ಹೇಳಿದ್ರಿ, ವಸ್ತುತಃ ಅದಕ್ಕೆ ಬುಧನ ಒಂದು ಅನುಗ್ರಹ ಬೇಕು. ಬುಧ ಗುರು ಇಬ್ಬರು ಸೇರಿಬಿಟ್ರೆ ಅದರಲ್ಲಿ the best performance ಮಾಡ್ತೀರಾ. ಅಂದರೆ ಒಳ್ಳೆ ಉನ್ನತ ಕ್ಷೇತ್ರಕ್ಕೆ ಹೋಗಿ ಬೆಳೀಲಿಕ್ಕೆ ಅವಕಾಶ ಇದೆ, ಒಳ್ಳೆ ಹೆಸರು ಮಾಡಲಿಕ್ಕೆ ಅವಕಾಶ ಇದೆ. ಅಲ್ಲಿ ವಾಗ್ಮಿ ರೂಪಗುಣಾನ್ವಿತ ಅಧಿಕ ದನಿ ವಾಚಸ್ಪತೋ ಸೇಂದುಜೆ ಅಂತ ಹೇಳುತ್ತೆ. ಒಳ್ಳೆ ಮಾತನ್ನು ತಂದು ಕೊಡ್ತಾನೆ, ಒಳ್ಳೆ ರೂಪಗುಣಾನ್ವಿತ ಅಂತೆ. ರೂಪ ಗುಣ, ರೂಪ ಇದ್ದು ಗುಣ ಇಲ್ಲ ಅಂದರೆ ಕಷ್ಟ, ಗುಣ ಇದ್ದು ರೂಪ ಇಲ್ಲದೆ ಇದ್ರೂ ಕಷ್ಟ. ಹೀಗಾಗಿ ಎರಡೂ ಸೇರಿರ್ತಕ್ಕಂಥದ್ದು ಅನ್ನೋದನ್ನು ಹೇಳುತ್ತೆ. ಬಹಳ ಚೆನ್ನಾಗಿದೆ ದ್ವಿಗ್ರಹ ಯೋಗದ ಫಲ ಅದು, ವರಾಹಮಿಹಿರ ಮಾತು. ಅದೊಂದು ಬಹಳ ಮುಖ್ಯವಾದದ್ದು. ಮತ್ತು ಅಧಿಕ ದನಿ, ಹಣ ಅಂತೂ ಯಥೇಚ್ಛವಾಗಿ ಸಂಪಾದನೆ ಮಾಡಲಿಕ್ಕೆ ಅವಕಾಶ ಇದೆ. ವಾಚಸ್ಪತೋ ಸೇಂದುಜೆ, ಇಂದುಜ ಅಂತಂದರೆ ಚಂದ್ರನ ಮಗ ಬುಧ ಅಂತ. ಯಾರ ಜೊತೆಗೆ? ವಾಚಸ್ಪತಿ ಬೃಹಸ್ಪತಿಯ ಜೊತೆಗಿದ್ದರೆ ಇಂಥೆಲ್ಲ ಒಳ್ಳೆ, ಅದು ಕರ್ಮಸ್ಥಾನದಲ್ಲಿರ್ತಕ್ಕಂಥ. ಹೀಗಾಗಿ ನೋಡಿಪ್ಪ, ನೀವು ಅಲ್ಲಾದರೂ ಇರಿ, ಇಲ್ಲಾದರೂ ಬನ್ನಿ, ಅಂತೂ ನಿಮಗೆ ಏನು ಒಳ್ಳೆಯ ಶಿಕ್ಷಣ ಇದೆ, ಒಳ್ಳೆಯ ಅಧಿಕಾರ ಸಿಗುತ್ತೆ, ಒಳ್ಳೆಯ ಕೆಲಸವೂ ಸಿಗುತ್ತೆ, ಚೆನ್ನಾಗಿರ್ತೀರ, ಯೋಚನೆ ಮಾಡೋದು ಬೇಡ. ಅಲ್ಲೇ ಮುಂದುವರಿಬಹುದು, ಸಂಶಯವೂ ಇಲ್ಲ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ದೀಪಾ ಅಂತ ಯಡಿಯೂರಿಂದ. ಇವರ ಜನ್ಮ ದಿನಾಂಕ ಹತ್ತೊಂಬತ್ತನೇ ತಾರೀಕು ಮೂರನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಬೆಳಗ್ಗೆ ಹತ್ತು ಮೂವತ್ತು. ಮದುವೆ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ದೀಪಾ ಅವರ ಪ್ರಶ್ನೆ, ಅದು ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಲ್ವ. ಜಾತಕವನ್ನು ನೋಡೋಣ. ನೋಡಿ, ತಮ್ಮ ಜಾತಕವನ್ನು ಪರಿಶೀಲಿಸಿದ್ರೆ ಇದು ವೃಷಭ ಲಗ್ನ, ಲಗ್ನದಿಂದ ಸಪ್ತಮ ವಿವಾಹದ ಅಧಿಪತಿ ಕುಜ, ಆತ ಆರನೇ ಮನೆಯಲ್ಲಿ ಷಷ್ಠ ಸ್ಥಾನದಲ್ಲಿದ್ದಾನೆ, ಅದೊಂದು ಸ್ಥಾನ. ಈಗ ಪ್ರಸ್ತುತ ಕಾಲ ನೋಡಿದ್ರೆ ಶುಕ್ರ ದಶೆಯಲ್ಲಿ ತಮಗೆ ಈಗ ನಡೀತಾ ಇರತಕ್ಕಂಥದ್ದು ಗುರುವಿನ ಒಂದು ಕಾಲ ನಡೀತಾ ಇದೆ. ನೋಡಿ, ಶುಕ್ರದಶೆಯೇ ಅನುಕೂಲ ಮಾಡಿಕೊಡುತ್ತೆ, ಆದರೆ ನೀವು ಎರಡು ಗ್ರಹ ಶಾಂತಿ ಬೇಕು. ಒಂದು ಲಗ್ನಾಧಿಪತಿ ವ್ಯಯದಲ್ಲಿರೋದು ಶುಕ್ರ, ಎರಡನೇದು ಸಪ್ತಮಾಧಿಪತಿ ಷಷ್ಠದಲ್ಲಿರೋದು ಕುಜ. ಶುಕ್ರ ಕುಜ ಎರಡು ಗ್ರಹ ಶಾಂತಿ ನಿರೀಕ್ಷೆ ಮಾಡ್ತಾ ಇದೆ ನಿಮ್ಮ ಜಾತಕ. ಹೀಗಾಗಿ ಸಶಾಸ್ತ್ರೀಯವಾಗಿ ಒಂದು ಅಚ್ಚುಕಟ್ಟಾಗಿ ಗ್ರಹಶಾಂತಿ ಮಾಡಿಸಿ ಪ್ರಯತ್ನವನ್ನು ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ನನಗನ್ಸುತ್ತೆ ಎರಡು ಸಾವಿರದ ಇಪ್ಪತ್ತೈದು ಆ ವರ್ಷ ಅಂದರೆ ಮುಂದಿನ ವರ್ಷ, ಮುಂದಿನ ವರ್ಷದ ಮಧ್ಯಭಾಗದಿಂದ ನಂತರದಲ್ಲಿ ನಿಮಗೆ ಹೆಚ್ಚಿನ ಅನುಕೂಲ ಇದೆ, ಅನುಕೂಲ ಆಗುತ್ತೆ, ಯೋಚನೆ ಮಾಡೋದು ಬೇಡ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಪಿ ಕುಮಾರ್ ಅಂತ ಬೆಂಗಳೂರಿನಿಂದ. ಇವರ ಜನ್ಮ ದಿನಾಂಕ ಮೂರನೇ ತಾರೀಕು ಒಂಬತ್ತನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೆಂಟು ಮಧ್ಯರಾತ್ರಿ ಎರಡು ಗಂಟೆಗೆ. ಮದುವೆ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಕುಮಾರ್ ಅವರ ಪ್ರಶ್ನೆ ಅದು ಕೂಡ ವಿವಾಹಕ್ಕೆ ಸಂಬಂಧಿಸಿದ್ದೇ ಆಗಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ಇದು ಈ ಜಾತಕ ಗಮನಿಸಿದ್ರೆ ಇದು ಮಿಥುನ ಲಗ್ನ. ಲಗ್ನದಿಂದ ಸಪ್ತಮ ಸ್ಥಾನದ ಅಧಿಪತಿ ಗುರು ವ್ಯಯದಲ್ಲಿದ್ದಾನೆ, ಸಪ್ತಮ ಸ್ಥಾನದಲ್ಲಿ ಶನೈಶ್ಚರ ಇದ್ದಾನೆ. ನೋಡಿ, ಯಾಕೆ ಇಷ್ಟು ತೊಡಕಾಗಿದೆ, ಯಾಕೆ ಇಷ್ಟು ಕ್ಲಿಷ್ಟವಾಗಿದೆ, ಇಷ್ಟು ಪ್ರಯತ್ನ ಪಟ್ಟರೂ ಆಗ್ತಾ ಇಲ್ಲ ಅಂದರೆ ಗ್ರಹಗಳು ಹಾಗೆ ಆ ಸ್ಥಿತಿಯಲ್ಲಿರ್ತವೆ. ವ್ಯಯದಲ್ಲಿರ್ತಕ್ಕಂಥ ಯದ್ಭಾವನ ಅಥವಾ ರಿಪುರ ಅಂದರೆ ರಿಫ್ಪ ರಿಫ್ಪಸ್ಥಾನ, ಅಲ್ಲಿದ್ದಾನೆ ಸಪ್ತಮಾಧಿಪತಿ. ವ್ಯಯದಲ್ಲಿದ್ದಾಗ ಲಾಸ್ ಆಗುತ್ತೆ. ಯಾವ ಲಾಸು? ವಿವಾಹದ ಲಾಸು. ಅಲ್ಲಿ ಶನೈಶ್ಚರ ಇದ್ದಾನೆ, ವಿಳಂಬ ಅದಕ್ಕೆ ಕಾರಣ ಆಗ್ತಾನೆ. ಹೀಗಾಗಿ ಜಾತಕದಲ್ಲಿ ಸ್ವಲ್ಪ ತೊಡಕಿದೆ. ಶನಿ ಹಾಗೂ ಗುರು ಈ ಎರಡು ಗ್ರಹಶಾಂತಿ ಜಪಸಹಿತವಾಗಿ ಬೇಕು, ಅದು ತುಂಬ ಸಹಾಯವಾಗುತ್ತೆ. ಯಾಕೆಂದರೆ ಕಠಿಣವಾಗಿದ್ದಾಗ ನಾವು ಆರೋಗ್ಯ ಸಮಸ್ಯೆ ಅತಿಯಾದ ಉಲ್ಬಣ ಆದರೆ ಅಡ್ಮಿಟ್ ಆಗಿ ಬಂದು ಅಂತಾರೆ, ಆಮೇಲೆ ಬೇರೆ ಬೇರೆ ಚಿಕಿತ್ಸೆಗಳನ್ನು ಕೊಡ್ತಾರೆ. ಹಾಗೆ ಈ ಥರ ಇದ್ದಾಗ ಸ್ವಲ್ಪ ಜಪಸಹಿತವಾಗಿ ಶಾಂತಿ ಮಾಡಿಸಿದ್ರೆ ಬಹಳ ಒಳ್ಳೆಯದು. ಅದು ಸ್ವಲ್ಪ ಫಲವನ್ನು, ಈ ಜಪಸಹಿತವಾದ ಶಾಂತಿ ಏನಪ್ಪ ಮಾಡುತ್ತೆ ಅಂದರೆ ಪಾಪಗಳನ್ನು ಬಿಡಿಸಿಕೊಡುತ್ತೆ, ನಾವು ಏನು ಹುಡುಕ್ತಾ ಇದ್ದೀವೋ ಆ ದಾರಿಯನ್ನು ಸುಲಭ ಮಾಡಿಕೊಡುತ್ತೆ. ಈ ಪ್ರಯತ್ನ ಮಾಡಿ, ಅನುಕೂಲ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಇನ್ನೂ ಸಾಕಷ್ಟು ಸಂದೇಶಗಳಿದ್ವು, ಆದರೆ ಸಮಯದ ಅಭಾವದಿಂದ ಈಗ ಇಷ್ಟು ಸಂದೇಶಗಳಿಗೆ ಪರಿಹಾರವನ್ನು ತಿಳಿಸ್ಕೊಟ್ರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಸಂದೇಶಗಳಿಗೆ ಪರಿಹಾರವನ್ನು ತಿಳಿಸ್ಕೊಡಿ. ಮುಂದೆ ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ನೋಡೋಣ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.